ಈ ಕ್ಷೇತ್ರದಿಂದ ನಾನು 3 ಬಾರಿ ಗೆದ್ದಿದ್ದೇನೆ. 2004ನೇ ಇಸ್ವಿಯಲ್ಲಿ ಈ ಕ್ಷೇತ್ರಕ್ಕೆ ಬಂದವನು. ಇಡೀ ಶಿಕ್ಷಣ ಕ್ಷೇತ್ರದ ಆಗುಹೋಗುಗಳ ಬಗ್ಗೆ ಸಂಪೂರ್ಣವಾದ ಅಧ್ಯಯನ ಮಾಡಿದ್ದೇನೆ. ಶಿಕ್ಷಕ, ಶಿಕ್ಷಣ, ಶಿಕ್ಷಣ ಸಂಸ್ಥೆಗಳು, ವಿದ್ಯಾರ್ಥಿಗಳು, ಸಮಾಜ ಕಟ್ಟುವ ವ್ಯವಸ್ಥೆಯಲ್ಲಿ ಬಹಳ ದೊಡ್ಡ ಪ್ರಮುಖ ಪಾತ್ರ ಈ ಕ್ಷೇತ್ರದ್ದು. ಈ ಕ್ಷೇತ್ರದ ಎಲ್ಲ ಆಗುಹೋಗುಗಳ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ವಹಿಸ್ಕೊಂಡು ಬಂದಿದ್ದೇನೆ. ನಾನು 3 ಟರ್ಮಿಂದ 18 ವರ್ಷದಿಂದ ಶಿಕ್ಷಕರಿಗೋಸ್ಕರ, ಶಿಕ್ಷಣ ಸಂಸ್ಥೆಗಳಿಗೋಸ್ಕರ, ವಿದ್ಯಾರ್ಥಿಗಳಿಗೋಸ್ಕರ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೆ. ನನಗೆ ಬಂದ ಗ್ರ್ಯಾಂಟನ್ನು ಒಂದು ರೂಪಾಯಿ ಚರಂಡಿ ಕೆಲಸ ಕೊಟ್ಟಿಲ್ಲ, ರೋಡ್ ಕೆಲಸ ಕೊಟ್ಟಿಲ್ಲ. ನಾನು ಬಂದ ಗ್ರ್ಯಾಂಟನ್ನು ಇಡೀ ಶಾಲೆಗಳಿಗೆ ಶೌಚಾಲಯ ಕಟ್ಸೋಕ್ಕೆ, ಕುಡಿ ನೀರು ಕೊಡೋಕ್ಕೆ, ಕಂಪ್ಯೂಟರ್ ರೂಮ್ ಕಟ್ಸೋಕ್ಕೆ, ಕ್ಲಾಸ್ ರೂಮ್ ಕೊಡ್ಸೋಕ್ಕೆ ಮಾತ್ರ ಕೊಟ್ಟಿದ್ದೀನಿ. ನಿಮ್ಮ ತಾಲೂಕಲ್ಲೂ 35 ಶಾಲೆಗೆ ದುಡ್ಡು ಕೊಟ್ಟಿದ್ದೇನೆ ನಾನು. ಅಷ್ಟು ಪ್ರಾಮಾಣಿಕ ಕೆಲಸ ಮಾಡಿದ್ದೇನೆ. ಶಿಕ್ಷಕರಿಗೆ ಆಗಿಂದ ಆಗಬೇಕಾಗಿರುವ ಎಲ್ಲ ಸಮಸ್ಯೆಗೆ ಪರಿಹಾರ ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ. ಕೊರೋನಾ ಸಂದರ್ಭದಲ್ಲಿ ತಮಗೆ ಗೊತ್ತಿದೆ, ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲಿ 40% ವೇತನ ಸ್ಥಗಿತ ಮಾಡಿದ್ರು, ಕಡಿತ ಮಾಡಿದ್ರು. ನಮ್ಮ ಬಿಜೆಪಿ ಸರ್ಕಾರ, ಯಡಿಯೂರಪ್ಪನ ಸರ್ಕಾರ 1 ರೂಪಾಯಿ ಸರ್ಕಾರ ನೌಕರರಿಗೆ, ಶಿಕ್ಷಕರಿಗೆ 1 ರೂಪಾಯಿ ವೇತನ ಕಡಿಮೆ ಮಾಡಲಿಲ್ಲ. ಜೊತೆಗೆ ನಾನು ಸಹ ಚಿದಾನಂದ ಗೌಡರು ಹೋಗಿ 3.5 ಗಂಟೆ ಕಾದು ಯಡಿಯೂರಪ್ಪರ ಮನೆಯಲ್ಲಿ ಕಾಲಿಗೆ ಬಿದ್ದು 100 ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ವಿ ಖಾಸಗಿ ಅನುದಾನ ರಹಿತ ಶಾಲೆ ಶಿಕ್ಷಕರಿಗೆ. 5-5 ಸಾವಿರ ರೂಪಾಯಿ ದುಡ್ಡನ್ನ ಇಡೀ ದೇಶದಲ್ಲಿ ಯಾರು ಹಾಕಿಲ್ಲ ಖಾಸಗಿ ಅನುದಾನ ರಹಿತ ಶಿಕ್ಷಕರಿಗೆ, ನಾವು ಹಾಕಿದ್ವಿ ಬಿಜೆಪಿ ಸರ್ಕಾರ. ನಾವಿಬ್ರು ಸೇರಿ 2,500 ಜನ ಶಿಕ್ಷಕರಿಗೆ ಕಷ್ಟದಲ್ಲಿರೋ ಫುಡ್ ಕಿಟ್ ಕೊಟ್ಟಿದ್ದೀವಿ, ಮೆಡಿಕಲ್ ಕಿಟ್ ಕೊಟ್ಟಿದ್ದೀವಿ. ಹಾಗಾಗಿ ನಾನು ತಮ್ಮ ಮುಖಾಂತರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಶಿಕ್ಷಕ ಸಮುದಾಯದ ಬಂಧುಗಳಿಗೆ, ನಾನು ಮತ್ತೊಮ್ಮೆ ಚುನಾವಣೆ ನಿಲ್ತಾ ಇದ್ದೇನೆ. ಭಾರತೀಯ ಜನತಾ ಪಾರ್ಟಿಯ ಎಲ್ಲ ನಮ್ಮ ನಾಯಕರು ಮತ್ತೊಮ್ಮೆ ನಿಲ್ಲಿ ಅಂತ ಹೇಳಿ ನನ್ನ ಮೇಲೆ ನನಗೆ ಆಶೀರ್ವಾದ ಮಾಡಿದ್ದಾರೆ. ನನಗೆ ಮತ್ತೊಮ್ಮೆ ಅವಕಾಶ ಮಾಡಿಕೊಡಿ. ನಿರಂತರವಾಗಿ ಶಾಲೆ ಸುತ್ತಿದ್ದೇನೆ. ನಾನು ನೋಡಿದರೆ ಶಾಲೆ ಇಲ್ಲ, ಮಾತಾಡಿದರೆ ಶಿಕ್ಷಕ ಇಲ್ಲ. ಬಹುಶಃ ನಿಮ್ಗೆ ಆಶ್ಚರ್ಯ ಆಗ್ಬೋದು, ನನ್ನ 18 ವರ್ಷದ ಅವಧಿಯಲ್ಲಿ ಅತಿ ಹೆಚ್ಚಿನ ಮಧ್ಯಾಹ್ನದ ಬಿಸಿ ಊಟವನ್ನು ಮಕ್ಕಳ ಜೊತೆಯಲ್ಲಿ ಮಾಡಿದ ಯಾರಾದ್ರೂ ರಾಜಕಾರಣಿ ಇದ್ರೆ ಅದು ನಾನು ಅನ್ನೋದ್ರ ಹೆಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ನಾನು ಅವರ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ, ಜಾತಿ ಎಣಿಸಿಲ್ಲ, ಬೇರೆಯವರಿಗೆ ಮನಸ್ಸಿಗೆ ನೋವಾಗ ನಡ್ಕೊಂಡಿಲ್ಲ. ಹಾಗಾಗಿ ತಾವು ಮತ್ತೊಮ್ಮೆ ನಮಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಈಗ ಚುನಾವಣೆ ಬಂದಿದೆ, ಬೇರೆ ಬೇರೆ ಅಭ್ಯರ್ಥಿಗಳೆಲ್ಲ ಬರ್ತಾ ಇದ್ದಾರೆ, ಇದನ್ನ ಎತ್ಕೊಂಡು ಹೋಗ್ಬಿಡ್ಬೇಕು ಅಂತ ಬರ್ತಾ ಇದ್ದಾರೆ.
ಬಹಳ ದೊಡ್ಡ ಸಾಹುಕಾರರು, ಅವ್ರು ಏನೇನೋ ಹೇಳಿ ಅಂಶ ಹೇಳ್ತಾ ಇದ್ದಾನೆ, ಹೇಳಕ್ ಹೋಗಲ್ಲ. ಇನ್ನೊಬ್ರು ಎಲ್ಲೋ ಒಂದ್ ಕಡೆ ನಾವು MLA ಸೋತೋಗಿದ್ದೀವಿ, ನಾನು MLC ಹಾಕ್ಬೇಕು ಇನ್ನೊಂದ್ ಕಡೆ ಬರ್ತಾ ಇದ್ದಾರೆ. ಹಾಗಾಗಿ ಪ್ರತಿಭಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಶಿಕ್ಷಕರೆಲ್ಲ ಡಬಲ್ ಗ್ರಾಜುಯೇಟ್, ಟ್ರಿಪಲ್ ಗ್ರಾಜುಯೇಟ್ಸ್, ಅವರಿಗೆಲ್ಲ ಗೊತ್ತಿದೆ. ನನಗೆ ವಿಶ್ವಾಸ ಇದೆ. ನಮ್ಮ ಮುಳುಬಾಗಲ್ ತಾಲೂಕಿನಿಂದ ಹಿಡಿದು ಹರಿಹರ ತನಕ ನಿರಂತರವಾಗಿ ಎಲ್ಲ ತಾಲೂಕುಗಳಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪರ, ನನ್ನ ಪರ ಅಭೂತಪೂರ್ವವಾದ ಒಂದು ಅಲೆ ಎದ್ದಿದೆ, ವಿಶ್ವಾಸ ಬೆಳೆದಿದೆ. 100ಕ್ಕೆ 100 ಭಾಗ ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸ ನನಗಿದೆ. ಈ ಚುನಾವಣೆಗೆ, ಚಿದಾನಂದಗೌಡರ ಚುನಾವಣೆಗೆ ನಾನು ಶ್ರೀಕೃಷ್ಣ, ಚಿದಾನಂದಗೌಡ ಅರ್ಜುನ. ಯುದ್ಧ ಮಾಡುವ ಅರ್ಜುನನಿಗೆ ಶ್ರೀಕೃಷ್ಣನ ಜಾಗದಲ್ಲಿದ್ದು ನಾನು ಅವರಿಗೆ ಆವಾಗ ಗೈಡ್ ಮಾಡ್ತಾ ಇದ್ದೆ. ಇವಾಗ ನನ್ನ ಚುನಾವಣೆಗೆ ನಾನು ಅರ್ಜುನ, ಚಿದಾನಂದಗೌಡ ಶ್ರೀಕೃಷ್ಣ, ಅವ್ರು ನನಗೆ ಗೈಡ್ ಮಾಡ್ತಾರೆ. ನಾವಿಬ್ಬರು ಜೋಡಿ ಬಹಳ ವೇಗವಾಗಿ ಸಾಗ್ತಾ ಇದೆ. ಅಶ್ವಮೇಧ ಯಾಗದ ಕುದುರೆ ತರ ಓಡ್ತಾ ಇದೆ. ಯಾರಿಗೂ ಆ ಕುದುರೆಯನ್ನು ಕಟ್ಟಾಗುವ ಶಕ್ತಿ ಸಾಮರ್ಥ್ಯ ಇಲ್ಲ ಅಂದ್ಕೊಂಡಿದ್ದೇನೆ. ಹಾಗಾಗಿ ತಮ್ಮ ಮುಖಾಂತರ ನನ್ನೆಲ್ಲ ಶಿಕ್ಷಕ ಸಮುದಾಯದ ಬಂಧುಗಳಿಗೆ ಮತ್ತೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ದಯವಿಟ್ಟು ಯೋಚನೆ ಮಾಡಿ, ಯೋಚನೆ ಮಾಡಿ. ನೀವು ನನ್ನಲ್ಲಿ ಏನಾದರೂ ತಪ್ಪಿದ್ರೆ ನನಗೆ ಹೇಳಿ ಹೇಳಿ. ಆದರೆ ಈ ಚುನಾವಣೆಯಲ್ಲಿ ಈ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧವಲ್ಲದ, ಶಿಕ್ಷಕರಲ್ಲದ, ಮತ್ತೆ ನಿಮಗೆ ಗೌರವ ಕೊಡದೇ ಇರುವ ವ್ಯವಸ್ಥೆಗಳಿಗೆ ಯಾವಾಗಲೂ ನಾಂದಿ ದಾರಿ ಮಾಡಿಕೊಡ್ಬೇಡಿ ಅನ್ನೋ ಮನವಿಯನ್ನು ಮಾಡಿ, ನಾನು ನಮ್ಮ ಸ್ನೇಹಿತರು ಹೇಳಿದ್ರು ಯಾವಾಗಲೇ ಹೆಬ್ಬಾಳಕ್ಕೆ ಹೋಗಿದ್ದು ಯಾಕೆ ನೀವು ಅಂತೇಳಿ, ಅದಕ್ಕೂ ಉತ್ತರ ಹೇಳ್ತೀನಿ. ನಾನು ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಸಾಮಾನ್ಯ ಸದಸ್ಯ. ಆಮೇಲೆ ನೀವು ಗಾಬರಿ ಆಗ್ಬೇಡಿ, ಜೋಡೆತ್ತಂದ್ರೆ ಜೋಡೆತ್ತುಗಳ ಥರ ಒಬ್ಬರಿಗೆ ಒಬ್ಬರು ಹೆಗಲು ಕೊಟ್ಕೊಂಡು ಕೆಲಸ ಮಾಡಿ ಪದವೀಧರನ್ನ, ಶಿಕ್ಷಕರನ್ನ ಇಬ್ಬರನ್ನು, ಇಬ್ಬರ ಕಷ್ಟ ಸುಖಗಳು ಸ್ಪಂದಿಸಿ ಶಿಕ್ಷಣ ಕ್ಷೇತ್ರವನ್ನ ಸಮರ್ಪಕವಾಗಿ ಮುನ್ನಡೆಸುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಅದಕ್ಕೋಸ್ಕರ ದಯವಿಟ್ಟು ನಮಗೆ ಸಹಾಯ ಮಾಡಿ, ಆಶೀರ್ವಾದ ಮಾಡಿ ಮನವಿಯನ್ನ ತಮ್ಮ ಮುಖಾಂತರ ಮಾಡ್ತಾ ಇದ್ದೇನೆ.